ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಬರ್ತಾ ಇರುವಂಥದ್ದು, ಇನ್ಫ್ಯಾಕ್ಟ್ ಕ್ಯಾಲ್ಕುಲೇಷನ್ ಅಂತಲೇ ಹೇಳ್ಬೋದು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ 2.25% ತುಟ್ಟಿ ಭತ್ಯೆಯನ್ನು ಜುಲೈ 2024ರಿಂದ ಪೂರ್ವಾನ್ವಯವಾಗುವಂತೆ ಹೆಚ್ಚಳವನ್ನು ಮಾಡಲಾಗಿದೆ. ಆದರೆ ಈ ಒಂದು ಆದೇಶ ಬಂದುಬಿಟ್ಟು ನವೆಂಬರ್ ಅಂತ್ಯದಲ್ಲಿ ಬಂತು. ಸೊ ಹಾಗಾಗಿ ಸರ್ಕಾರಿ ನೌಕರರ ಸಂಬಳದಲ್ಲಿ ಏರಿಕೆ ಬಂದುಬಿಟ್ಟು ಡಿಸೆಂಬರ್ ತಿಂಗಳ, ಅಂದರೆ ಇದೇ ತಿಂಗಳ ಒಂದು ಕೊನೆಯಲ್ಲಿ ಸಂಬಳ ಏನು ಪಡಿತಾರೆ ಸರ್ಕಾರಿ ನೌಕರರು, ಆ ಒಂದು ಸಂಬಳದಲ್ಲಿ ಏರಿಕೆ ಆಗಲಿದೆ. ಸೊ ಹಾಗಾದರೆ ಒಟ್ಟು ಎಷ್ಟು ಏರಿಕೆ ಆ ಒಂದು ಸಂಬಳದಲ್ಲಿ ಆಗಲಿದೆ, 5 ತಿಂಗಳ ಅರಿಯರ್ಸ್ ಯಾವಾಗ ಸಿಗಲಿದೆ ಮತ್ತು 5 ತಿಂಗಳ ಅರಿಯರ್ಸ್ ಎಷ್ಟಾಗುತ್ತೆ, ಈ ಎಲ್ಲ ಒಂದು ಪ್ರಶ್ನೆಗಳಿಗೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಪಡೆಯೋಣ. ಬಟ್ ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರಿ ನೌಕರರಿಗೆ ಉಪಯುಕ್ತವಾಗಿರುವಂಥ ಮಾಹಿತಿಯನ್ನು ನಾವು ಡೇ ಟು ಡೇ ಕೊಡ್ತಾ ಇರ್ತೀವಿ. ಆಲ್ರೈಟ್, ಸೊ ಸ್ನೇಹಿತರೆ, ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಜುಲೈ ತಿಂಗಳಲ್ಲಿ ಹೆಚ್ಚಳ ಆಗಬೇಕಾಗಿರುವಂಥ ತುಟ್ಟಿ ಭತ್ಯೆ ಕಾರಣಾಂತರಗಳಿಂದ ವಿಳಂಬ ಆಗ್ತಾ ಆಗ್ತಾ ಕೊನೆಗೂ ಕೂಡ ನವೆಂಬರ್ನಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಒಂದು CS ಷಡಕ್ಷರಿಯವರು ಅನೇಕ ಪತ್ರಗಳನ್ನು ಮತ್ತು ಭೇಟಿಯಾದಾಗ, ಲೈಕ್ ಪ್ರೆಷರ್ ಸರ್ಕಾರಿ ನೌಕರ ಸಂಘದ ಕಡೆಯಿಂದ ಯಾವಾಗ ಬಂತೋ ಆ ಒಂದು ಟೈಮಲ್ಲಿ ಕೇಂದ್ರ 3% ರಿಲೀಸ್ ಮಾಡಿತ್ತು. ಅದಕ್ಕೆ ತಕ್ಕಂತೆ 0.72%ನ ಒಂದು ಸೂತ್ರದ ಅನ್ವಯ 2.25%ರಷ್ಟು ಹೆಚ್ಚಳವನ್ನು ರಾಜ್ಯ ಸರ್ಕಾರಿ ನೌಕರರಿಗೆ ಮಾಡಲಾಯಿತು. ಆದರೆ ಸರ್ಕಾರಿ ನೌಕರರಿಗೆ ಸುಮಾರು 5 ತಿಂಗಳ ಅರಿಯರ್ಸ್ ಬರಬೇಕಾಗಿದೆ. ಏನಕ್ಕಂದರೆ ಮೊಟ್ಟ ಮೊದಲನೇದಾಗಿ ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ನವೆಂಬರ್, ಟೋಟಲ್ 5 ತಿಂಗಳ ಒಂದು ಅರಿಯರ್ಸ್ ಸರ್ಕಾರಿ ನೌಕರರ ಖಾತೆಗೆ ಬರಬೇಕಾಗಿರುವಂಥದ್ದು ಇಲ್ಲಿ ಬಾಕಿ ಇದೆ. ಸೊ 5 ತಿಂಗಳ ಅರಿಯರ್ಸ್ ಬಾಕಿ ಇದೆ. ಅದ್ರ ಜೊತೆಗೇನೆ ಇನ್ನೊಂದು ಪ್ರಶ್ನೆ ಬರ್ತಾ ಇರುವಂಥದ್ದು ಡಿಸೆಂಬರ್ ತಿಂಗಳಿನಲ್ಲಿ. ಸೊ ಈ ಒಂದು 2.25%, 2% ಅಂತ ಇಟ್ಕೊಳ್ಳಿ, 2% ಏನು ತುಟ್ಟಿ ಭತ್ಯೆ ಹೆಚ್ಚಳ ಆಗಿದೆ, ಆ ಒಂದು ತುಟ್ಟಿ ಭತ್ಯೆ ಹೆಚ್ಚಳದಿಂದ ಸಂಬಳದಲ್ಲಿ ಎಷ್ಟು ಏರಿಕೆ ಆಗಲಿದೆ, ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಮಹತ್ವದ ಕ್ಯಾಲ್ಕುಲೇಷನನ್ನು ನಾವು ತೋರಿಸ್ತಾ ಇದ್ದೇವೆ. ನೀವು ಗ್ರೂಪ್ ಡಿ ನೌಕರರಾಗಿರ್ಬೋದು, ಗ್ರೂಪ್ ಸಿ ನೌಕರರಾಗಿರ್ಬೋದು, ಗ್ರೂಪ್ ಬಿ ಅಥವಾ ಗ್ರೂಪ್ ಎ ಯಾವ ಒಂದು ವರ್ಗಕ್ಕೆ ಸೇರಿದರೂ ಕೂಡ ನಿಮಗೆಲ್ಲರಿಗೂ ಕೂಡ ಅಪ್ಲೈ ಆಗುತ್ತೆ. ಈವನ್ ಪೆನ್ಷನರ್ಸಿಗೂ ಕೂಡ ಅಪ್ಲೈ ಆಗುತ್ತೆ. ಯಾರೆಲ್ಲ ಪಿಂಚಣಿಯನ್ನು ಪಡಿತಾ ಇದ್ದಾರೆ ಅಥವಾ ಫ್ಯಾಮಿಲಿ ಪೆನ್ಷನರ್ಸ್, ಕುಟುಂಬ ಪಿಂಚಣಿಯನ್ನು ಪಡಿತಾ ಇರುವಂತಹ ಒಂದು ನೌಕರರಿಗೂ ಕೂಡ ಇದು ಅಪ್ಲೈ ಆಗ್ತಾ ಇರುತ್ತೆ. ಇನ್ಫ್ಯಾಕ್ಟ್ ನೌಕರರಂದರೆ ಇನ್ the sense ನೌಕರರ ಒಂದು ಫ್ಯಾಮಿಲಿ ಮೆಂಬರ್ಸ್ ಅಂತ. ಸೊ ಹಾಗಾಗಿ ನಿಮ್ಮ ಒಂದು ಬೇಸಿಕ್ಗೆ ತಕ್ಕಂತೆ ನಿಮ್ಮ ಒಂದು ಸಂಬಳದಲ್ಲಿ ಡಿಸೆಂಬರ್ ತಿಂಗಳಿನಲ್ಲಿ ಎಷ್ಟು ಹೆಚ್ಚಳ ಆಗಲಿದೆ ಅನ್ನೋ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಈ ಒಂದು ಕ್ಯಾಲ್ಕುಲೇಷನ್ ಇರುತ್ತೆ. ಅದನ್ನು ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ ಬನ್ನಿ.
ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಡಿಸೆಂಬರ್ ತಿಂಗಳಲ್ಲಿ ಎಷ್ಟು ಸಂಬಳದಲ್ಲಿ ಏರಿಕೆ ಆಗಲಿದೆ ಅಂತ. ಸೊ ನಾನು ಇಲ್ಲಿ ಒಂದು ಬೇಸಿಕನ್ನು ತೆಗೆದುಕೊಂಡು, ಎಕ್ಸಾಂಪಲ್ ಒಂದು ಬೇಸಿಕನ್ನು ತೆಗೆದುಕೊಂಡು ಮಾಡ್ತಾ ಇರುವಂಥ ಕ್ಯಾಲ್ಕುಲೇಷನ್ ಆಗಿದೆ. ಇದರಲ್ಲಿ ನೀವು ಕೂಡ ಈ ಒಂದು ಕ್ಯಾಲ್ಕುಲೇಷನ್ಸನ್ನು ಮಾಡ್ಕೊಳ್ಬೋದು, ಅಥವಾ ನೀವು ಇಷ್ಟೆಲ್ಲ ಕಾಂಪ್ಲಿಕೇಟೆಡ್ ಕ್ಯಾಲ್ಕುಲೇಷನ್ಸನ್ನು ಮಾಡೋದು ಬೇಡ ಅಂದರೆ ನಮಗೆ ನಿಮ್ಮ ಒಂದು ಬೇಸಿಕನ್ನು ಕಮೆಂಟಲ್ಲಿ ತಿಳಿಸಿ. ಆ ಒಂದು ಬೇಸಿಕ್ಗೆ ತಕ್ಕಂತೆ ನಿಮ್ಮ ಒಂದು ತುಟ್ಟಿ ಭತ್ಯೆ ಎಷ್ಟಾಗುತ್ತೆ, ನಿಮ್ಮ ಒಂದು ಸಂಬಳದಲ್ಲಿ ಎಷ್ಟು ಏರಿಕೆ ಆಗುತ್ತೆ ಅನ್ನೋ ಒಂದು ಮಾಹಿತಿಯನ್ನು ಕ್ಲಿಯರ್ ಆಗಿ ನಿಮಗೆ ಕಮೆಂಟಲ್ಲಿ ನಾವು ರಿಪ್ಲೈ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತೇವೆ. ಸೊ ಹಾಗಾಗಿ ದಯವಿಟ್ಟು ನಿಮ್ಮ ಒಂದು ಬೇಸಿಕನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದಕ್ಕೆ ತಕ್ಕಂತೆ ನಿಮ್ಮ ಒಂದು ಪಿಂಚಣಿ ಆಗಿರ್ಬೋದು, ಫ್ಯಾಮಿಲಿ ಪೆನ್ಷನ್ ಆಗಿರ್ಬೋದು, ಅಥವಾ ಪ್ರೆಸೆಂಟಾಗಿ ವರ್ಕ್ ಮಾಡ್ತಾ ಇರುವಂಥ ನೌಕರರ ಒಂದು ಪಿಂಚಣಿ ಆಗಿರ್ಬೋದು, ಅಥವಾ ಒಂದು ಸಂಬಳ ಆಗಿರ್ಬೋದು. ಸೊ ಅದನ್ನು ನೀವು ಕಮೆಂಟಲ್ಲಿ ತಿಳಿಸಿದ್ರೆ ಅದಕ್ಕೆ ತಕ್ಕಂತೆ ಎಷ್ಟು ಏರಿಕೆ ಆಗಲಿದೆ ಅನ್ನೋ ಒಂದು ವಿಷಯವನ್ನು ನಾವು ಇಲ್ಲಿ ನಿಮಗೆ ಕ್ಲಿಯರಾಗಿ ತಿಳಿಸುವಂಥ ಒಂದು ಕೆಲಸವನ್ನು ಮಾಡ್ತೇವೆ. ಆಲ್ ರೈಟ್, ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಮೊಟ್ಟ ಮೊದಲನೇದಾಗಿ ಬೇಸಿಕ್ ಬಂದ್ಬಿಟ್ಟು 42,000 ರೂಪಾಯಿ ಇಲ್ಲಿ ಎಕ್ಸಾಂಪಲ್ನ ನಾವು ತೆಗೆದುಕೊಂಡಿದ್ದೇವೆ. ಸೊ ಇಲ್ಲಿ ನೀವು ನಿಮ್ಮ ಒಂದು ಬೇಸಿಕನ್ನು ರೀಪ್ಲೇಸ್ ಮಾಡಿ. ನಿಮ್ಮದು ಲೈಕ್ ನ್ಯೂನತಮ ಅಂದರೆ ಎಲ್ಲಕ್ಕಿಂತ ಕಡಿಮೆ ಬೇಸಿಕ್ ಬಂದ್ಬಿಟ್ಟು ಇವಾಗ 26,000 ಆಗಿದೆ. ಏನಕ್ಕಂದರೆ 7ನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆಗಿರುವಂಥದ್ದು. ಸೊ ಹಾಗಾಗಿ ಗ್ರೂಪ್ ಡಿ ನೌಕರರು ಜಸ್ಟ್ ಜಾಯ್ನ್ ಆಗಿದ್ದಾರೆ ಅಂದರೂ ಕೂಡ ಅವರಿಗೆ 26,000 ಬೇಸಿಕ್ ಇರುತ್ತೆ. ಸೊ ನಿಮ್ಮ ಒಂದು ಬೇಸಿಕನ್ನು ಇಲ್ಲಿ ರೀಪ್ಲೇಸ್ ಮಾಡ್ಕೊಳ್ಳಿ, ಕ್ಯಾಲ್ಕುಲೇಷನ್ಸ್ ಆ್ಯಸ್ it is ಉಳಿಯುತ್ತೆ. ಸೊ DA hike ಎಷ್ಟಾಗಿದೆ? 2.25% ಹೈಕ್ ಆಗಿರುವಂಥದ್ದು. ಪ್ರೆಸೆಂಟ್ DA ಬಂದ್ಬಿಟ್ಟು 8.50% ಇದೆ. ಅಂದರೆ ಈ ಒಂದು ಹೆಚ್ಚಳಕ್ಕಿಂತ ಮುಂಚೆ ಎಷ್ಟಿದೆ DA? 8.50%. ಹೆಚ್ಚಳ ಆದಮೇಲೆ 2.25% ಹೆಚ್ಚಳ ಆದಮೇಲೆ ಟೋಟಲ್ ಎಷ್ಟಾಗಿದೆ? 10.75% DA ಆಗಿರುವಂಥದ್ದು. ಸೊ ಹಾಗಾದರೆ ಹೊಸ ವೇತನ ಎಷ್ಟು ಸಿಗಲಿದೆ, ಟೋಟಲ್ ಏರಿಕೆ ಎಷ್ಟಾಗುತ್ತೆ ಸಂಬಳದಲ್ಲಿ ಅಂತ. ಸೊ ಅದಕ್ಕಾಗಿ ಎರಡು ಕ್ಯಾಲ್ಕುಲೇಷನ್ಸ್ಗಳನ್ನು ನೋಡಬೇಕಾಗುತ್ತೆ. Total salary before DA hike ಅಂತ ಅಂದರೆ ಇದು ಬೇಸಿಕ್ 42,000 ಇದೆ, ಅದ್ರ ಜೊತೆ DA ಇರುತ್ತೆ, HRA ಇರುತ್ತೆ, ಅದರ್ ಮಿಸಲೇನಿಯಸ್ ಇರುತ್ತೆ. ಅಂದರೆ ನೀವು ಏನಾದರೂ ಹ್ಯಾಂಡಿಕ್ಯಾಪ್ಡ್ ನೌಕರರಾಗಿದ್ದರೆ ನಿಮಗೆ ಹ್ಯಾಂಡಿಕ್ಯಾಪ್ ಅಲೋವೆನ್ಸಸ್ ಬರ್ತಾ ಇರುತ್ತೆ, ಟ್ರಾವೆಲ್ ಅಲೋವೆನ್ಸಸ್ ಇರುತ್ತೆ ಆ್ಯಂಡ್ ಯೂನಿಫಾರ್ಮ್ ಅಲೋವೆನ್ಸಸ್ ಇರುತ್ತೆ. ಸೊ ಈ ರೀತಿಯಾಗಿ ಅದರ್ ಮಿಸಲೇನಿಯಸ್ ಅಲೋವೆನ್ಸಸ್ ಅಂತ ನಾವು ಕರಿತೀವಿ, ಅದು ಕೂಡ ಇರುತ್ತೆ part of the salary. So ಇಲ್ಲಿ ನಾವು ಮೇನ್ ಆಗಿ ಫೋಕಸ್ ಮಾಡ್ತಾ ಇರುವಂಥದ್ದು ಬೇಸಿಕ್ ಪ್ಲಸ್ DA. ಏನಕ್ಕಂದರೆ HRA ಮತ್ತು ಅದರ್ ಅಲೋವೆನ್ಸಸ್ಸು ಇಲ್ಲಿ ಇನ್ಕ್ರೀಸ್ ಆಗಿರೋದಿಲ್ಲ, ಅವು ಮೊದಲು ಎಷ್ಟಿದೆಯೋ ಅಷ್ಟೇ ಉಳಿದಿರುತ್ತೆ. ಸೊ ಹಾಗಾಗಿ ಇಲ್ಲಿ total salary in the sense ನಾವು ಜಸ್ಟ್ ಕನ್ಸಿಡರ್ ಮಾಡ್ತಾ ಇರುವಂಥದ್ದು basic plus DA. DA ಏನು ಕನ್ಸಿಡರ್ ಮಾಡ್ತಾ ಇದ್ದೀವಿ ಅಂದರೆ DA ಏರಿಕೆ ಆಗಿದೆ, ಅದಕ್ಕೆ ಅದನ್ನು ಕನ್ಸಿಡರ್ ಮಾಡ್ತಾ ಇದ್ದೇವೆ. ಸೊ ಟೋಟಲ್ ಸ್ಯಾಲ್ರಿ ಈ ರೀತಿಯಾಗಿದೆ. ಸೊ ಇವಾಗ ಎಷ್ಟು DA ಆಗುತ್ತೆ ಹಳೆಯ ಒಂದು ಪ್ರಮಾಣದ ಪ್ರಕಾರ ಅಂದರೆ 8.5% ಏನು ನಾವು ಕನ್ಸಿಡರ್ ಮಾಡಿದ್ದೀವಿ ಅದ್ರ ಪ್ರಕಾರ ನೋಡಿದ್ರೆ DA ಎಷ್ಟಾಗುತ್ತೆ ಅಂತ ನೋಡೋಣ. ಸೊ DA ಯಾವ ರೀತಿಯಾಗಿ ಕ್ಯಾಲ್ಕುಲೇಟ್ ಮಾಡ್ತೀವಿ? Basic into DA percentage ಅಂತ ಮಾಡ್ತೀವಿ. ಸೊ ಬೇಸಿಕ್ ಬಂದುಬಿಟ್ಟು 42,000 ಇದೆ, DA ಬಂದುಬಿಟ್ಟು 8.50% ಇದೆ, ಡಿವೈಡ್ ಬೈ 100 ಮಾಡ್ತೀರಾ. ಹಳೆಯ ಒಂದು DA ಎಷ್ಟಿದೆ? 3,570 ರೂಪಾಯಿ ಬರ್ತಾ ಇರುವಂಥದ್ದು. ಸೊ ಹಾಗಾದರೆ ಸಂಬಳ ಎಷ್ಟಾಗುತ್ತೆ? 42,000 ಪ್ಲಸ್ 3,570 ಅಂದರೆ ಟೋಟಲ್ ಆಗಿ 45,570 ರೂಪಾಯಿ ಇಲ್ಲಿ ಸ್ಯಾಲ್ರಿ ಬರ್ತಾ ಇರುವಂಥದ್ದು ಬಿಫೋರ್ DA hike, ತುಟ್ಟಿ ಭತ್ಯೆ ಹೆಚ್ಚಳಕ್ಕಿಂತ ಮುಂಚೆ. 42,000 ಬೇಸಿಕ್ಗೆ 45,750 ಇಲ್ಲಿ ಬರ್ತಾ ಇದೆ. ಇದರಲ್ಲಿ HRA ಮತ್ತು ಅದರ್ ಅಲವೆನ್ಸಸ್ ಇನ್ನೂ ಕೂಡ ಆ್ಯಡ್ ಮಾಡಿಲ್ಲ, ದಯವಿಟ್ಟು ಆ ಒಂದು ಪಾಯಿಂಟನ್ನು ನೋಟ್ ಮಾಡ್ಕೊಳ್ಳಿ. ಸೊ ಇವಾಗ ಆಫ್ಟರ್ ಹೈಕ್ ಅಂದರೆ ಹೆಚ್ಚಳ ಆದ ನಂತರ ಎಷ್ಟು ಬರುತ್ತೆ ಅಂತ ಸ್ಯಾಲ್ರಿ ಸೇಮ್ ಎಕ್ಸಾಂಪಲ್ ಇರುತ್ತೆ, basic plus DA, HRA ಮತ್ತು ಅದರ್ಸನ್ನು ನಾವು ಬಿಡ್ತಾ ಇದ್ದೀವಿ. So basic into DA percentage 42,000 into 10.75% divided by 100, total ಬಂದುಬಿಟ್ಟು 4,515 ರೂಪಾಯಿ ಇಲ್ಲಿ ಆಗ್ತಾ ಇರುವಂಥದ್ದು ನೀವು ನೋಡ್ತಾ ಇದ್ದೀರಾ. ಸೊ ಹಾಗಾದರೆ ಸ್ಯಾಲ್ರಿ ಎಷ್ಟು ಆಗ್ತಾ ಇದೆ ಇಲ್ಲಿ? 46,515 ರೂಪಾಯಿ ಆಗ್ತಾ ಇದೆ. ಏರಿಕೆ ಒಟ್ಟು ಎಷ್ಟು ಆಗಿದೆ ಅಂತ ನಾವು ನೋಡೋದಾದರೆ new salary minus old salary ಮಾಡಬೇಕಾಗುತ್ತೆ. ಅದನ್ನೇ ಇಲ್ಲಿ ಮಾಡ್ತಾ ಇರುವಂಥದ್ದು. 46,515 minus 45,517, total ಬಂದುಬಿಟ್ಟು 945 ರೂಪಾಯಿ ಏರಿಕೆ ಆಗ್ತಾ ಇರುವಂಥದ್ದು ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಸೊ ಇಲ್ಲಿವರೆಗೂ ನೀವು ನೋಡಿದ್ದೀರಾ ಯಾವ ರೀತಿಯಾಗಿ ಡಿಸೆಂಬರ್ ತಿಂಗಳಿಗೆ ಅನ್ವಯವಾಗುವಂತೆ ತುಟ್ಟಿ ಭತ್ಯೆಯಲ್ಲಿ ಒಟ್ಟು ಎಷ್ಟು ಹೆಚ್ಚಳ ಆಗಿದೆ ಅಂತ. ಸೊ ಇಲ್ಲಿ ನಾವು ಎಕ್ಸಾಂಪಲ್ ತೆಗೆದುಕೊಂಡಿರುವಂಥದ್ದು 42,000 ಒಂದು ಬೇಸಿಕ್. ಓಕೆ, ಸೊ 42,000 ಬೇಸಿಕ್ಗೆ ತುಟ್ಟಿ ಭತ್ಯೆ ಬಂದುಬಿಟ್ಟು ನಾವು 945 ರೂಪಾಯಿ ಜಾಸ್ತಿ ಆಗ್ತಾ ಇರುವಂಥದ್ದು. ಪ್ರತಿ ತಿಂಗಳು ಇದು ಏರಿಕೆ ಆಗ್ತಾ ಹೋಗುತ್ತೆ. ಏನಕ್ಕಂದರೆ ಪ್ರತಿ 6 ತಿಂಗಳಿಗೊಮ್ಮೆ ನೌಕರರಿಗೆ ತುಟ್ಟಿ ಭತ್ಯೆಯನ್ನು ಲೈಕ್ ಇನ್ಕ್ರಿಮೆಂಟನ್ನು ನೀಡುವಂಥದ್ದು ಮೊದಲಿನಿಂದಲೂ ಕೂಡ ಬಂದಿರುವಂಥದ್ದು. ಸೊ ಹಾಗಾಗಿ ಇವಾಗ ಜುಲೈ ತಿಂಗಳ ತುಟ್ಟಿ ಭತ್ಯೆ 2.25% ಏರಿಕೆ ಮಾಡಲಾಗಿದೆ. ಸೊ ಅದೇ ರೀತಿಯಾಗಿ ಇವಾಗ ಜನವರಿ ಆಲ್ರೆಡಿ ನೆಕ್ಸ್ಟ್ ಮಂತ್ ಬರ್ತಾ ಇದೆ. ಜನವರಿಯಲ್ಲಿ ಮತ್ತೊಂದು ತುಟ್ಟಿ ಭತ್ಯೆಯನ್ನು ಸರ್ಕಾರ ಏರಿಕೆ ಮಾಡೋದಕ್ಕೆ ಸಂಪೂರ್ಣವಾಗಿರುವಂಥ ಸಿದ್ಧತೆಯನ್ನು ನಡೆಸಿಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಕೇಂದ್ರ ಸರ್ಕಾರಕ್ಕೆ ಆಲ್ರೆಡಿ ಪ್ರೆಷರ್ ಬರ್ತಾ ಇರುವಂಥದ್ದು. ಆಲ್ರೆಡಿ 53% ತುಟ್ಟಿ ಭತ್ಯೆಯನ್ನು ಕೇಂದ್ರ ನೌಕರರು ಪಡಿತಾ ಇದ್ದಾರೆ. ಸೊ ಅವರು ಒಂದು ಬೇಡಿಕೆ ಇಡ್ತಾ ಇರುವಂಥದ್ದು 8ನೇ ವೇತನ ಆಯೋಗವನ್ನು ತಕ್ಷಣದಿಂದಲೇ ಒಂದು ಸಮಿತಿಯನ್ನು ರಚನೆ ಮಾಡಬೇಕು. ಏನಕ್ಕಂದರೆ 2016ಕ್ಕೆ ಆ 7ನೇ ವೇತನ ಆಯೋಗ ಬಂದಿದೆ, 2026ಕ್ಕೆ 8ನೇ ವೇತನ ಆಯೋಗ ನಮಗೆ ಜಾರಿ ಆಗಬೇಕು ಅಂತ ಕೇಳ್ತಿದ್ದಾರೆ. ಅದಕ್ಕೆ ಇವಾಗಲೇ ಸಮಿತಿಯನ್ನು ರಚನೆ ಮಾಡಬೇಕು ಅನ್ನೋ ಒಂದು ವಿಷಯವನ್ನು ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಈ ಎಲ್ಲವುದರ ನಡುವೆ DA increment ಏನಿದೆ ಇದು ಕಾನ್ಸ್ಟೆಂಟ್ ಆಗಿ ನಡೀತಾ ಹೋಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ನೋಡಿರುವಂಥದ್ದು 42,000 ಬೇಸಿಕ್ ಪಡಿತಾ ಇರುವಂಥ ಒಬ್ಬ ಸರ್ಕಾರಿ ನೌಕರರ DA ಬಂದ್ಬಿಟ್ಟು 2.25% ಏರಿಕೆ ಆಗೋದ್ರಿಂದ ಒಟ್ಟು 945 ರೂಪಾಯಿ ಹೆಚ್ಚಳ ಆಗ್ತಾ ಇರುವಂಥದ್ದು ಕ್ಲಿಯರ್ ಆಗಿ ಈ ಒಂದು ವಿಡಿಯೋದಲ್ಲಿ ನಾವು ನೋಡಿದ್ದೇವೆ. ಸೊ ನಿಮ್ಮ ಒಂದು ಕ್ಯಾಲ್ಕುಲೇಷನ್ಸನ್ನು ಕೂಡ ನೀವು ತುಂಬ ಈಸಿಲಿ ಇದೇ ರೀತಿಯಾಗಿ ಮಾಡ್ಬೋದು. ಈ ಒಂದು ಫಾರ್ಮುಲಾದಲ್ಲಿ ಜಸ್ಟ್ 42,000 ಏನಿದೆ ಈ ಒಂದು ಬೇಸಿಕ್ ನಾವು ಕನ್ಸಿಡರ್ ಮಾಡಿದ್ದೇವೆ. ಸೊ ಅದೇ ರೀತಿಯಾಗಿ ನಿಮ್ದು 40,000 ಇರ್ಬೋದು, 50, 55,000, 30,000, 35,000 ಅಥವಾ 25, 27 ಅಂದರೆ 27,000ದ ಮೇಲೆ ಇರುತ್ತೆ ಬೇಸಿಕ್ ಯಾರ್ದಾದ್ರೂ ಕೂಡ. ಏನಕ್ಕಂದರೆ ನಿಮ್ಮ ಒಂದು ಬೇಸಿಕ್ ಬಂದ್ಬಿಟ್ಟು ಸರ್ಕಾರ ಇವಾಗ 7ನೇ ವೇತನ ಆಯೋಗದ ಅಡಿಯಲ್ಲಿ ಹೆಚ್ಚಳ ಮಾಡಿರುವಂಥದ್ದು. ಸೊ ಸೇಮ್ ಕ್ಯಾಲ್ಕುಲೇಷನ್ಸ್ ಪೆನ್ಷನರ್ಸಿಗೂ ಕೂಡ ಅಪ್ಲೈ ಆಗುತ್ತೆ. ತುಂಬ ಜನ ಪೆನ್ಷನರ್ಸಿಗೆ ಈ ಒಂದು ಡೌಟ್ ಇರುತ್ತೆ. ಇದೆಲ್ಲವೂ ಕೂಡ ಫ್ಯಾಮಿಲಿ ಪೆನ್ಷನರ್ಸ್ ಅಥವಾ ಪಿಂಚಣಿದಾರರು ಮತ್ತು ಕುಟುಂಬ ಪಿಂಚಣಿದಾರರಿಗೆ ಅನ್ವಯ ಆಗುತ್ತಾ ಅಥವಾ ಇಲ್ಲ ಅನ್ನೋ ಒಂದು ಪ್ರಶ್ನೆ ಇರುತ್ತೆ. ಎಸ್, ಎಲ್ಲರಿಗೂ ಕೂಡ ಅಪ್ಲೈ ಆಗುತ್ತೆ. ಏನಕ್ಕಂದರೆ ಈ ಒಂದು ತುಟ್ಟಿ ಭತ್ಯೆ ಹೆಚ್ಚಳ ಅನ್ನೋದು ಪ್ರೆಸೆಂಟಾಗಿ ಕೆಲಸ ಮಾಡುತ್ತಿರುವಂಥ ಸರ್ಕಾರಿ ನೌಕರರ ಜೊತೆ ಜೊತೆಗೇನೆ ಏನು ಪೆನ್ಷನ್ ಪಡಿತಾರೆ ಅವರಿಗೂ ಕೂಡ ಅಪ್ಲೈ ಆಗುತ್ತೆ. ಈವನ್ ಫ್ಯಾಮಿಲಿ ಪೆನ್ಷನ್ FE ಏನು ಪಡಿತಿರ್ತಾರೆ ಅವರಿಗೂ ಕೂಡ ಅಪ್ಲೈ ಆಗುವಂಥದ್ದು. ಇದರಲ್ಲಿ ಯಾವುದೇ ರೀತಿಯಾದಂಥ ಡೌಟ್ ಇಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ನೋಡಿದ್ದೀರಾ. ಈ ಒಂದು ಕ್ಯಾಲ್ಕುಲೇಷನ್ಸ್ ನೀವು ಮಾಡೋಕ್ಕೆ ಬೇಡ ಅಥವಾ ನೀವು ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ನಿಮ್ಮ ಒಂದು ಬೇಸಿಕನ್ನು ಕಮೆಂಟಲ್ಲಿ ತಿಳಿಸ್ಬೋದು. ಅದಕ್ಕೆ ತಕ್ಕಂತೆ ಎಷ್ಟು ಹೆಚ್ಚಳ ಆಗುತ್ತೆ ಅಂತ ನಾವು ನಿಮಗೆ ರಿಪ್ಲೈನ ನೀಡ್ತೇವೆ.